ಇದೆಲ್ಲ ಪೆಪ್ಪರ್ ನೋಡ್ರಿ, ಕಾಳು ಮೆಣಸು, ಜಾಯ್ಕಾಯಿ ಅವು ಇಲ್ಲೆಲ್ಲ ಬಂದೈತೆ ನೋಡ್ರಿ ಜಾಯ್ಕಾಯಿ.
ಸರ್ ನಮ್ಮಲ್ಲಿ ಮಳೆ ಕಮ್ಮಿ ಅಲ್ಲ ಸರ್, ಟ್ರೆಂಚ್ ಹೊಡಿಯೋದೇನು ಬೇಕಾಗಿಲ್ಲ, ಹಂಗ ಹಾಕ್ಬೋದಲ್ಲ.
ಇಲ್ಲ ಇಲ್ಲ ಟ್ರೆಂಚ್ ಸ್ವಲ್ಪ ಮಾಡಿ, ಗಾಳಿ ಆಡಕ್ಕೆ
ನೀರು ಹಾ ಹಾ ಜಾಯ್ಕಾಯಿ ಇನ್ನು ಸೈಜ್ ಬರುತ್ತೆ ಸರ್ ಇದು.
ಆ ಕಡೆ ಎಲ್ಲ ತೋರಿಸ್ತೀನಿ. ಅದು ಈಗೆಲ್ಲ ಎಲ್ಲ ನಿಮ್ಮ ಮಾನ್ಸೂನಿಗೆ ಬಹಳ ಹಣ್ಣು ಬರುತ್ತೆ, ಈಗೆಲ್ಲ ಇನ್ನು ಚಿಕ್ಕದಿರುತ್ತೆ. ಬನ್ನಿ,
ಅದು ಯಾಕೂ ಬರಲ್ಲ ಕಿತ್ತರೂ.
ಹೊಡಿ ಹೊಡಿತೈತೆ ಹೊಡೆದಾಗ ಮಾತ್ರ ಡಿಸ್ಟೆನ್ಸ್ ಅಂತ ಆಯ್ತು ಅಂದ್ರೆ ನೋಡಿ, ಅಡಿಕೆ ಮರ ಅದು, ಅದ್ರಾಗೆ ಕಾಳು ಮೆಣಸು ಐತೆ, ಜಾಯ್ಕಾಯಿ ಐತೆ ನೋಡ್ರಿ, ಇದ್ರಲ್ಲಿ ಇದೈತೆ, ಕಾಫಿ ಐತೆ. ಏನ್ ಡಿಸ್ಟೆನ್ಸ್ ಏನ್ ನಿಮ್ಗೆ? ಹಾಟ್ ಐತಲ್ಲ, ಕಾಡ್ ಮಾಡ್ರಿ, ಇಳುವರಿ ತನ್ನೇ ತಾನೇ ಜಾಸ್ತಿ ಆಗತ್ತೆ.
ಸರ್ ನೀರು ಸರ್ ಇದಕ್ಕೆ
ಯಾವ್ದು ನೀರ್ ಬಹಳ ಕಮ್ಮಿ ಸಾಕ್ಬಿಡ್ತೀವಿ, ನೀರ್ ಬಹಳ ಕಮ್ಮಿ ನೋಡಿ. ಆ ಅಡಿಕೆ ಇದೆ, ಆರೋಗ್ಯ ಇಲ್ಲ.
ಇದೆ
ಹಾ ನೋಡ್ರಿ, ಲವಂಗ ಎಲ್ಲ ತೋರಿಸ್ತೀನಿ ಬರ್ರಿ. ಇಲ್ಲೆಲ್ಲ ಇರುತ್ತೆ, ಇದೆಲ್ಲ ಲವಂಗ.
ಯಾವ ಸರ್? ಇದೆ ಇದೆ ನಿಧಾನ ನೋಡ್ಕೊಂಡ್ ಬನ್ನಿ.
ಆ ಇದ್ರಲ್ಲಿ ಇದೆಲ್ಲ ಲವಂಗನೇ ನೋಡ್ರಿ, ಇದೆಲ್ಲ ಆಗ ಬಿದ್ದೋಗೈತೆ.
ಇದೆ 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 ಇದೆ.
ಇದರಲ್ಲಿ ಬಹಳ ಕಾಯಿ ಬರುತ್ತೆ
ನಾವು ಗಿಡ ಹಾಕಿದ್ದು ಸರ್ ಒಣಗೋಗ್ಬಿಟ್ಟು.
ನೋಡಿ. ಏಲಕ್ಕಿ ಎಲ್ಲ ಬರುತ್ತೆ ನೋಡಿ, ಹೆಂಗ್ ಬರುತ್ತೆ ನೋಡಿ. ಇದೆಲ್ಲ ಗರಿ ಬರ್ತಾ ಇರೋದು ಈಗ ನೋಡಿ, ಏಲಕ್ಕಿ ಎಲ್ಲ ಇದೆಲ್ಲ ಬರುತ್ತೆ,
ಇಲ್ಲಿ ಇಲ್ಲಿ ಬರುತ್ತೆ ಸರ್ ಇಲ್ಲಿ?
ಇದ್ರಲ್ಲಿ ಬರುತ್ತೆ, ಕಾಯಿ ಬರುತ್ತೆ ಏಲಕ್ಕಿ.
ಹಾ
ಇದೆಲ್ಲ ಇದೆಲ್ಲ ನೀವು ಸೀಸನ್ ಅಲ್ಲಾರೆ ಇದೆಲ್ಲ ಗೊಜ್ಜನ ಬರುತ್ತೆ.
ಅದ್ರಾಗ ಕಾಯಿ ಬರುತ್ತಾ? ಹೌದೇನು?
ಹಾ, ಇದೆಲ್ಲ ಜಾಯ್ಕಾಯಿ ಇದು ನೋಡ್ರಿ, ಇದೆಲ್ಲ ಲವಂಗ ಇದು, ಇದೆಲ್ಲ ಆಗ ಬಿದ್ದಾಗಿದೆ ಈಗ ನೋಡ್ರಿ. ಇದೆಲ್ಲ ಲವಂಗನೇ ನೋಡ್ರಿ, ಇವೆಲ್ಲ ಲವಂಗ.
ಹಾ ಹಾ
ಒಂದ್ ಕೆಜಿ ಒಂದ್ ಸಾವಿರ ರೂಪಾಯಿ ಐತಿ ಇದು.
ಒಂದು ಕೆ ಜಿ.
ಇವೆಲ್ಲ ನಾವೆಲ್ಲ ಕೊಯ್ಯೆಲ್ಲ ಬಿದ್ದೋಗ್ತಾವೆ ಇವು.
ಹೌದಾ?
ಹಾ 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 ಇದೇನೋ ಹೊಡಿಯತ್ತೆ ಇದು ಜಾಯ್ಕಾಯಿ. ಇಲ್ಲ ನೋಡ್ರಿ, ಲವಂಗ ಐತೆ ನೋಡ್ರಿ. ಇದೆಲ್ಲ ಮೊಗ್ಗಿದ್ದಾಗ್ಲೇ ಕೊಯ್ಬೇಕು.
ಮಗ್ಗಿದ್ದಾಗಲೇ ಪೂರ್ತಿ ಒಣ.
ಹ್ಮ್ ಕೊಯ್ದ್ರೆ ಬೇಕಾದಷ್ಟು. ನನ್ನ ಹತ್ರ ಒಂದ್ ಸಾವಿರ ಗಿಡದ ಮೇಲೆ ಇದೆ ಲವಂಗ ಎಲ್ಲ.
ಇದು ಚಿಕ್ಕ ಮೆಣಸಲ್ಲ ಸರ್ ಹಿಂದೆ ಇರೋ?
ಹಾ ಇದು ನೋಡ್ರಿ, ಗಾಂಧಾರಿ ಮೆಣಸು, ಜೀರಿಗೆ ಮೆಣಸು ಅಂತಾರೆ, ಗಾಂಧಾರಿ ಮೆಣಸು ಅಂತಾರೆ, ಸೂಜಿ ಮೆಣಸು ಅಂತಾರೆ,
ಭಾರಿ ಖಾರ.
ಹಾ ಹಪ್ಪಳ
ಗಂಡು ಮೆಣಸು ಅಂತಾರೆ. ಏನೋ ಒಂದೊಂದ್ ಕಡೆ ಒಂದೊಂದ್ ಹೇಳ್ತಾರೆ, ಚೆನ್ನಾಗಿರತ್ತೆ. ನಾನು ಹೇಳೋದ್ ರೈತರುಗಳು ತೋಟದ ಮಧ್ಯೆ ಈ ತರ ಕಾಡ್ ಮಾಡ್ರಿ ನೋಡ್ರಿ. ಲವಂಗ ಹಾಕ್ರಿ, ಜಾಯಿಕಾಯಿ ಹಾಕ್ರಿ, ಪೆಪ್ಪರ್ ಹಾಕ್ರಿ, ಎಲ್ಲದೂ ಇಡ್ರಿ. ಅಡಿಕೆ ರೇಟ್ ಬಿದ್ದೋತೋ ಇನ್ನೊಂದೇನೋ ಆತೋ ಅಂದ್ರೆ ಇವನ್ ಹರಿದ್ ಮಾರ್ರಿ. ಟೋಟಲಿ ನಂದು ಅಡಿಕೆ ಇದ್ರಲ್ಲಿ ಹನ್ನೆರಡು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಇಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಈ ಫಸ್ಟುಗಳೇ ಕಾರಣ. ನಾನು ಈ ಫಸ್ಟುಗಳು ರಿಮೂವ್ ಮಾಡಿದೆ ಅಂತ ಹೇಳಿ ಇಮಿಡಿಯೇಟ್ ಈಲ್ಡ್ ಡೌನ್ ಆಗುತ್ತೆ, ರೋಗಗಳು ಸ್ಟಾರ್ಟ್ ಆಗುತ್ತೆ.
ಅಲ್ಲೊಂದು ಐತಲ್ ಸಂಗ ಆಗುತ್ತೆ ಬಿದ್ದಿಲ್ಲ.
ನನಗೆ ಅದನ್ನೆಲ್ಲ ನಿಭಾಯಿಸ್ತಾ ಇರೋದು ಈ ಗಿಡಗಳು. ಇದು ಒಂದು ಸೊಪ್ಪು ಬೇಕಾದ್ರೆ ನೋಡ್ರಿ, ಒಂದು ಒಂದು ಇದ್ರದ್ದು ಬೀಜ ತರದ್ ನೋಡ್ರಿ, ಇದ್ರಲ್ಲಿ ಎಷ್ಟು ಪೋಷಕಾಂಶ ಬೇರೆ ಇದೆ. ಅದ ಜಾಯಿಕಾಯಿ ನೋಡ್ರಿ, ಒಂದಕ್ಕೊಂದಕ್ಕೆ ಸಮಾನ ಇರಲ್ಲ ಅದು. ಅದು ಇನ್ನೊಂದಕ್ಕೆ ಏನೋ ಕಾಯಿಲೆ ಬಂತಂದ್ರೆ ಅದು ನಿಯಂತ್ರಿಸುತ್ತೆ. ಆ ಪ್ರಕೃತಿ ಸಿಸ್ಟಮ್ ಅದೇನೆಯ. ಇದಕ್ಕಿದೇ ಆಸ್ಪತ್ರೆ.
ಇದು ಎಷ್ಟು ಗಿಡ ಸರ್ ಇದು?
ಕೆಲವೊಂದು ಹತ್ತೊಂದು ನೋಡಿ ಎಷ್ಟು ಕಾಯಿ ಇದೆ.
ಹಾ
ನೀವು ಇದು ಒಂದ್ ಸಾವಿರ ರೂಪಾಯಿ ಒಂದ್ ಕೆಜಿ ಇದೆ.
ಹೌದು,
ನೀವು ಒಂದ್ ಎಕರೆ ತೋಟ ಇದ್ರೆ ಹತ್ತು ಜನ ಜೀವನ ಮಾಡ್ಬೋದು.
ಲವಂಗ ಲವಂಗ
ಎಷ್ಟು ಹೇಳ್ರಿ? ನಾನು ನಾನು ಇದ್ರಲ್ಲಿ ಒಂದು ಐದು ಪರ್ಸೆಂಟ್ ನಾನು ಇದ್ರಲ್ಲಿ ಅಡಿಕೆ ಒಂದ್ ಬಿಟ್ರೆ ನಾನು ಇನ್ನೇನು ಕಟಾವು ಮಾಡಲ್ಲ.
ಸರ್ ಇದೆಲ್ಲ ಜಾಯ್ಕಾಯಿ
ಒಂದ್ ಎಕರೆ ಹತ್ತು ಜನ ಜೀವನ ಮಾಡ್ಬೋದು, ಯಾವ್ದು ಕಷ್ಟ ಇಲ್ಲದೆ ಚಿಂತೆ ಇಲ್ಲದೆ ಪ್ರಾಕೃತಿಕವಾಗಿ ಬದುಕ್ಬೋದು.
ಸೊಸೆ ಸಿಗ್ತಾವ ತಾಂಡ.
ಇನ್ನೇನ್ ಬೇಕು ನಿಮ್ಗೆ? ಒಂದೇ ಎಕರೆ ಸಾಕು. ನೋಡಿ ನಮ್ದು ಇದ್ರಲ್ಲಿ ಇದೀಗ ಕೊಯ್ದ್ರೆ ಒಂದು ಕೆಜಿ ಒಂದ್ ಸಾವಿರ ಸಿಗತ್ತೆ.
ಸಿಗ್ತಾವಂತೆ ಎಲ್ಲ ಇವರೇ ಮಾಡ್ಯಾರೆ.
ಜಾಯಿಕಾಯಿನೂ ಒಂದು ಕಾಯಿ ನಾಲ್ಕೈದು ರೂಪಾಯಿ ಸಿಗತ್ತೆ, ಲಕ್ಷಗಟ್ಟಲೆ ಕಾಯಿ ಬರುತ್ತೆ.
ಲವಂಗದಾಗ ಸಿಗ್ತಾವಂತ ಕೇಳ. ಎಲ್ಲ ಸಿಗ್ತವೆ.
ರೇ ಒಂದ್ ನಿಮಿಷ ಅವ್ರು ಮಾತರ ಮುಗಿಲ್ ತಡ್ರಿ ಯಜಮಾನ್ರೆ.
ಒಂದಷ್ಟ್ರಿಂದ ಒಂದ್ ಮರದಲ್ಲಿ ಮೂರು ನಾಲ್ಕು ಸಾವಿರ ಕಾಯಿ ಬರುತ್ತೆ. ಕಟಾವೇನಿಲ್ಲ, ಇದು ಈ ಸೈಜ್ ಇದೆಲ್ಲ ಹಣ್ಣ, ಇದು ಹಣ್ಣ ಹಾಕಿ ಬಿಡ್ಬಾರ್ದು. ಇದು ಈ ಸೈಜ್ ಇರುತ್ತಲ್ಲ, ಈ ಸೈಜ್ ಹಿಂಗ್ ಕೊಯ್ದ್ರೆ ಸರಿ ಒಂದ್ ಕೆಜಿ ಒಂದ್ ಸಾವಿರ ರೂಪಾಯಿ ಸಿಗತ್ತೆ.
ಒಣಗಿಸ್ಬಿಟ್ರೆ ಆಯ್ತು.
ಹಾ, ಇದು ಪ್ಯೂರ್. ಮತ್ತೆ ಇದು ಒಣಸ್ ನೋಡ್ರಿ ಎಂತ ಕಲರ್ ಬರುತ್ತೆ.
ಬಹಳ ಚೆನ್ನಾಗಿದೆ.
ಹಾ, ಯಾವ್ದೇ ಮಿಕ್ಸಿಂಗ್ ಇಲ್ಲ.
ನಾವಲ್ಲಿ ಅಂಗಡಿಯಲ್ಲಿ ಸಿಗೋದಕ್ಕೂ ಇದಕ್ಕೂ ಭಾರಿ ಫ್ಲೇವರ್ ಇದೆ.
ಏ ಇದೆಲ್ಲ ನೋಡ್ರಿ, ನೋಡಿ ಎಷ್ಟು ಇಲ್ಲಲ್ಲ ನೋಡ್ರಿ, ಎಷ್ಟು ನಮ್ಮ ಹತ್ರ ಹೆಂಗೇನೋ ಬರುತ್ತೆ.
ಇದು ಅಣ್ಣ ಹಾಕ್ಬಿಡಲ್ಲ, ಇದು ಹಂಗೆ ಬಿಡಿಸ್ಬೇಕು.
ಹಾ, ಹಂಗೆ ಬಿಡ್ಸಿ
ಇದು ರೆಡಿ, ಈಗ ರೆಡಿ.
ಸರ್. ನೀವು ಬಿಡ್ಸಲ್ವ ಸರ್?
ಅದು ಒಂದ್ಸಲ ನಾವು ಅದೇ ಅಡಿಕೆ ಅಂದ್ಬಿಟ್ರೆ ಏನೋ ತೆಗಿಯಲ್ಲ, ನಾನು ಮನೆಗೆ ಬೀಗ ಹಾಕಲ್ಲ, ಮತ್ತೆ ನಾನು ವಾಪಸ್ ಬೀಗ ಹಾಕಕ್ ಹೋಗ್ಬೇಕು, ಮನೆಗೆ ತಿನ್ನಕ್ ಕೊಡ್ಬೇಕು, ಎಲ್ಲ ಮಾಡ್ಬೇಕು, ಮತ್ತೆ ಬೀಗ ಹಾಕ.
ಚಪ್ಪಾಳೆ ಹೊಡ್ಸ್ಕೊಂಬ್ಲಿಲ್ಲ ಅವಾಗ್ಲೇ.
ನೋಡಿ ಇದೆಲ್ಲ ಜಾಯ್ಕಾಯಿ ಇದು.
ಸರ್ ಇದು
ಹಾ, ಇದೆಲ್ಲ ಜಾಯ್ಕಾಯಿ. ಇದು ಸೀಸನ್ ಅಲ್ಲಿ ಬಹಳ ಕಾಯಿ ಬರುತ್ತೆ.
ಸರ್ ಇದ್ರಾಗ ಅಲ್ಲ ಸರ್, ಇದ್ರಾಗ ಹೆಚ್ಚಿಗೆ ಜಾಕಾಯಿ ಭಾಳ ಅದಾವಲ್ಲ.
ಹಾ, ಜಾಯಿಕಾಯಿ ಲವಂಗ ಎಲ್ಲ ನೋಡಿ, ಇದೆಲ್ಲ ಜಾಯಿಕಾಯಿ. ಇದು ಇನ್ನೂ ಬಹಳ ಕಾಯಿ ಬರುತ್ತೆ, ಈಗ ಇನ್ನು ಸ್ಟಾರ್ಟಿಂಗ್ ಇದು.
ಹಾ
ಇದು ನಿಮಗೆ ಒಂದೊಂದ್ ಮರದಲ್ಲಿ ಸಾವಿರಾರು ಕಾಯಿ ಬರುತ್ತೆ.
ಸರ್ ಇವೇನು ಕಟ್ ಮಾಡೋ ಗಿಡ ಕಟ್ ಮಾಡಲ್ಲ ಅಲ್ಲ ಸರ್, ಪ್ರೂನಿಂಗ್.
ಲವಂಗ ಜಾಕಾಯಿ ಭಾಳ.
ಲವಂಗ ಜಾಯಿಕಾಯಿ ಚಕ್ಕೆ ನೋಡಿ, ಇವೆಲ್ಲ ಕಾಡೆ ಮಾಡಿದೀನಿ ನೋಡ್ರಿ.
ಸರ್ ಅಂದ್ರೆ ಇದು ಡ್ರೈ
ಹಾ,
ಡ್ರೈ ಲ್ಯಾಂಡ್ ಅಲ್ಲಿ ಹೀಟ್ ಜಾಸ್ತಿ ಅಂತಾರಲ್ಲ.
ಏನಕ್ಕೆ ಬೇರೆ ಮರಗಳೆಲ್ಲ ಬೆಳೆದ್ಮೇಲೆ ಹೀಟ್ ಡೌನ್ ಆಗತ್ತಲ್ಲ. ನೋಡಿ ಪೆಪ್ಪರ್ ಇದೆಲ್ಲ ಎಲ್ಲದು ಬರುತ್ತೆ ನೋಡಿ. ಜಾಯಿಕಾಯಿನೂ ಹೂ ಆಗ್ತಾ ಇದೆ ನೋಡಿ, ಇದ್ರಲ್ಲಿ ಜಾಯಿಕಾಯಿ ಇದೆ ನೋಡಿ, ಇದಕ್ಕೆ ಪೆಪ್ಪರ್ ಇದೆ, ಏನಾರು ಹಾಳಾಗಿದೆ ನೋಡಿ, ಇದ್ರ ತಲೆ ಅಡಿಕೆ ಬರ ನೋಡ್ರಿ, ಏನಾರ ಆಗಿದೆ ಮೇಲೆ ಹೋಗುತ್ತೆ ಅದು. ಇದು ಇದು ಅವಕಾಶ ಇದಕ್ಕೇನೋ ಸಾಕು. ಇದೆಲ್ಲ ಬೇಕಾದಷ್ಟು ಕೊಯ್ಕಾಡ್ರಿ, ಬ್ಯಾಡ್ದದ್ ಬಿಡ್ರಿ. ಅವಶ್ಯಕತೆ ಬೇಕು ದುಡ್ಡು ಈ ವರ್ಷ ನಿಮ್ಗೆ ಏನೋ ಬಹಳ ಖರ್ಚಾಯ್ತಪ್ಪ, ಏನೋ ಮಗಳು ಮದುವೆ ಮಾಡ್ಬೇಕು, ಇನ್ನೊಂದೇನೋ ಖರ್ಚಾಯ್ತು, ಆ ವರ್ಷ ಎಲ್ಲ ಬಿಡ್ಸ್ರಿ.
ಇವನ್ನ ಒಟ್ಟು ಕಟಾವ್ ಬಿಡಿಸ್ಕೊಂಡ್ರೆ ದುಡ್ಡು
ಹಾ, ನೀವು ಬೇಡ ಇದು ನಮ್ಗೆ ಈ ವರ್ಷ ಏನಿಲ್ಲಪ್ಪ, ಆರಾಮಾಗಿ ಕುತ್ಕೊಂಡ್ ತಿಂದ್ರಿ.
ಲವಂಗ
ಯಾವನ್ ಸಾಕೋದು ಬೇಡ, ಏನು ಹಲ್ಕಾಗೋದು ಬೇಡ ನಾವು, ಅಲ್ವಾ?
ಜಾಕಾಯಿ ಜಾಕಾಯಿ
ಹ್ಮ್
ಅಡಿಕೆ ಏನಾರು ಫಸ್ಟ್ ಬಿಡ್ತಾವಂದ್ರೆ ಇದನ್ನ ತೆಗೀರಿ.
ಇಲ್ಲ
ಈಗ ನಾನು ಹೇಳೋದು ಅಡಿಕೆ ತೋಟ ಮಾಡಿದಿರಿ ಇಟ್ಕೊಳ್ರಿ, ನಿಮ್ಮ ಹತ್ರ ಇವ್ ಯಾವ ಇಲ್ಲ ಇಟ್ಕೊಳ್ರಿ. ಅಡಿಕೆ ರೇಟೇ ಬಿದ್ದೋಗ್ಬಿಡ್ತು ಅಂತ ಇಟ್ಕೊಳ್ರಿ, ಅಥವಾ ರೋಗ ಬಂದಷ್ಟು ಅಂತ ಇಟ್ಕೊಳ್ರಿ. ಜೀವನ ಹೆಂಗ್ ಮಾಡ್ತೀರಾ ನಿಮ್ಗೆ? ಇವೆಲ್ಲ ಹಾಕೋದ್ರಿಂದ ಇದಕ್ಕೆ ಅಡಿಕೆ ಇಳುವರಿ ಜಾಸ್ತಿ ಆಗತ್ತೆ ಒಂದಕ್ಕೆ ಎರಡರಷ್ಟು, ಹೌದಾ?
ನೀವೇನೋ ವಿಡಿಯೋ ಸೇರ್ಸ್ಕೊಂಡಿದೆ.
ನೀವು ಬೇಡ ಅಂದ್ರೆ ಹಂಗೆ ಬಿಟ್ಕೊಳ್ರಿ, ಇಳುವರಿ ಜಾಸ್ತಿ ಆತಲ್ಲ.
ಹ್ಮ್
ಸರ್ ಇದು ಗಿಡ ಪ್ರೂನಿಂಗ್ ಮಾಡಲ್ಲ ಅಲ್ಲ ಸರ್?
ಏನ್ ಬೇಡ, ಏನ್ ಬೇಡ.
ಮೆಣಸು ಮೆಣಸು
ಬರ್ರಿ ಬರ್ರಿ, ಹಿಂಗಾನ ಬರ್ರಿ, ಇಲ್ಲಿ ಹಂಗೆ ಬರ್ರಿ, ಹಂಗೆ ಸುತ್ತಂದ್ರೆ ಬಹಳ ಸಮಯ ಬರ್ರಿ. ನೋಡ್ರಿ ಇವೆಲ್ಲ ಅಡಿಕೆ ಏನು ಚೆನ್ನಾಗಿಲ್ಲ ಅಂದ್ರೆ ಹಾಳಾಗ್ಯಾವನ್ರಿ.
ಅಯ್ಯೋ ಸೂಪರ್ ಆಗದ
ನೋಡ್ರಿ ಏಲಕ್ಕಿ ಐತೆ. ನೀವು ಮೇ ಮೇ ತಿಂಗಳಲ್ಲಿ ಬಂದ್ರೆ ನಮ್ಮ ಹತ್ರ ಬೇಜಾನ್ ಫಸ್ಲು. ನೀವು ಜಾಯಿಕಾಯಿ ಎಲ್ಲ ಏನ್ ಸ್ವಲ್ಪ ಇರೋದಿಲ್ಲ ಇದು. ನೋಡಿ ಏಲಕ್ಕಿ ಎಲ್ಲ ಯಾವ ತರ ಬರ್ತಾ ಇದಾವೆ ನೋಡ್ರಿ. ಒಂದ್ ಏಲಕ್ಕಿ ಎರಡ್ ಸಾವಿರ ರೂಪಾಯಿ ಕೆಜಿ ಐತ್ರಿ ಒಂದ್ ಕೆಜಿಗೆ. ಒಂದ್ ಜಾಯಿಕಾಯಿ ಐದು ರೂಪಾಯಿ ಹೋಗುತ್ತೆ, ಒಂದ್ ಲವಂಗ ಒಂದ್ ಸಾವಿರ ರೂಪಾಯಿ ಕೆಜಿ ಹೋಗುತ್ತೆ, ಮರಾಠ ಮಗ್ ಒಂದ್ ಸಾವಿರ ರೂಪಾಯಿ ಕೆಜಿ ಹೋಗುತ್ತೆ. ನೀವು ದುಡ್ಡು ಏನ್ ಮಾಡ್ತೀರಾ?
ನರಳಲ್ಲೆಲ್ಲ ಸರ್ ಬರೋದು ಏಲಕ್ಕಿ ನರಳು ಮಾತ್ರ ಇದು ಒಂದೇ ದಿನ ಸಾಧನೆ ಅಲ್ಲ ಇದು ಸಾವಿರಾರು.
ಹಾ ಹಾ ನೆರಳ ನೋಡಿ, ಇವೆಲ್ಲ ಜಾಯಿಕಾಯಿ. ಇದಾವಲ್ಲ, ಈಗ ನೀವೇನು ಮೇಗ್ ಬರ್ರಿ, ಇದ್ರಲ್ಲೆಲ್ಲ ಎಷ್ಟ್ ಕಾಯಿ ಇರುತ್ತೆ ಅಂತ. ಇದ್ರಲ್ಲೆಲ್ಲ ಮೇ ಜೂನ್ ಅಂದ್ರೆ ಮರ ಬಿದ್ದಾಗ ಅಷ್ಟು ಕಾಯಿ ಬರುತ್ತೆ. ಒಂದ್ ಕಾಯಿ ನಿಮ್ಗೆ ನಾಲ್ಕೈದು ರೂಪಾಯಿ ಹೋಗುತ್ತೆ, ಮೂರು ರೂಪಾಯಿ ಹೋಗ್ಲಿ.
ಜಾಸ್ತಿ
ಇದು ಒಂದು ಒಂದ್ ಇದ್ರಲ್ಲಿ ನಿಮ್ಗೇನು ಒಂದ್ ನೂರು ರೂಪಾಯಿ ಹೋಗ್ಲಿ ಮರ ಬಿದ್ದಾಗ. ಇದ್ರಲ್ಲಿ ನೋಡ್ರಿ ಜಾಯ್ಕಾಯಿ ಇದ್ರೆ ನಿಮ್ಗೆ ಮಕ್ಳಿಗೆ ತೇದ್ ಹಾಕೋದ್ರಿಂದ ಹಿಡಿದು ಇದು ಇದ್ರಲ್ಲಿ ಉಪ್ಪಿನಕಾಯಿ ಮಾಡಿ ಎಕ್ಸ್ಪೋರ್ಟ್ ಮಾಡ್ಬೋದು. ಇದು ಹುಳಿ ಇರುತ್ತೆ ಸಿಪ್ಪೆ, ಇದ್ರ ಒಳಗಡೆ ಪತ್ರೆ ಮಾಡ್ಬೋದು, ಸಾಂಬಾರ್ ಮಾಡ್ಬೋದು, ನಾವು ಕಷಾಯ ಮಾಡೋಲ್ಲ ಕಷಾಯ ಮಾಡ್ಬೋದು. ನೀವು ಇದ್ರೆಲ್ಲ ಯೂಸ್ ಇಲ್ದಿದ್ದೇ ಇಲ್ರಿ. ನೀವು ಕಳ್ನಿ ಕೊಟ್ರೆ ಒಂದ್ ಮೂರ್ ರೂಪಾಯಿ ಹೋಯ್ತಾನೆ. ಒಂದ್ ಮರದಲ್ಲಿ ಒಂದ್ ಸಾವಿರ ಕಾಯಿ ಬಂದ್ರೆ ಎಷ್ಟಾತ ಹೇಳಿ? ಮೂರ್ ಸಾವಿರ ಒಂದ್ ಮರದಲ್ಲಿ ಆತು. ಎರಡು ಎರಡೂವರೆ ಸಾವಿರ ರೂಪಾಯಿ ಏಲಕ್ಕಿ ಇದೆ, ಒಂದ್ ಸಾವಿರ ರೂಪಾಯಿ ಲವಂಗ ಇದೆ, ಮರಾಠ ಮಗ್ಗ ಒಂದ್ ಸಾವಿರ ರೂಪಾಯಿ ಇದೆ, ಅಡಕೆ ನಿಮ್ಗೆ ಐನೂರು ರೂಪಾಯಿ ಕೆಜಿ ಇದೆ. ನಿಮ್ಗೆ ಏನ್ ಬೇಕು ಇನ್ನೇನ್ ಬೇಕಲ್ರಿ? ಇಷ್ಟು ಸಮೃದ್ಧ ಕಾಯಿ ಬರ್ತವೆ
ಇದರಲ್ಲಿ ಕಸ್ಕುಟ ಬೆಳೆದಿದೆ,
ನೋಡಿ. ಇದ್ರಾಗೆಲ್ಲ ಜಾಯ್ಕಾಯಿ ನೋಡ್ರಿ.
ಕಸ್ಕುಟ ಇದೆ.
ಹಾ, ಇದು ಎಲ್ಲ ಲವಂಗ ನೋಡ್ರಿ, ಎಲ್ಲ ಐತ್ ನೋಡ್ರಿ, ಎಷ್ಟೈತೆ ಹೌದಾ ನೋಡಿ.
ಒತ್ತೈತಿ ಗೊಬ್ಬರ ಬರೋದು.
ಅದ್ರಾಗೆಲ್ಲ ಜಾಯ್ಕಾಯಿ ನೋಡ್ರಿ
ಇದ್ರ ಗೊಬ್ಬರ ಅಂಶ ಅದು ಎಳ್ಕೊಂತಿರೋದು, ಅದಕ್ಕೆ ಆಗ್ತತು.
ನೋಡ್ರಿ. ಈ ತರ ಕಾಳು ಮಾಡ್ರಿ ತೋಟನ, ಒಂದ್ ಬೆಳೆ ಅಂತ ಹೋಗ್ಬೇಡ್ರಿ, ಏನಾಗಲ್ಲ. ಕಾಳು ಮೆಣಸಿದ್ರೆ ನೋಡ್ರಿ, ಕಾಳು ಮೆಣಸು ಬಳ್ಳಿ ಆಯ್ತಾ, ತಲೆ ಅಡಿಕೆ ನೋಡ್ರಿ, ಏನ್ ಹಾಳಾಗೈತಾ? ನೀವು ಹತ್ತು ಪರ್ಸೆಂಟ್ ನೀರ್ ಸಾಕು. ಲವಂಗ ಎಲ್ಲ ಕೊಯ್ದ್ರೆ ಬಹಳ ಲಾಭ ಅಂದ್ರಿ. ಅದೆಲ್ಲ ಹತ್ತು ವರ್ಷ ಬೇಕು, ಅಷ್ಟು ಮಾಡ ಹದಿನೈದು ವರ್ಷ ಬೇಕು. ಈಗ ಹಾಕಿಟ್ರಿ ಮುನ್ನೂರು ವರ್ಷ ಬದುಕತ್ತದು. ಮುನ್ನೂರಿಂದ ಇಂಡೋನೇಷ್ಯಾದಲ್ಲೆಲ್ಲ ಎಂಟ್ನೂರು ಸಾವಿರ ವರ್ಷ ಮರಗಳಿದಾವೆ. ಲವಂಗದಷ್ಟು ಆಯಸ್ಸು ನಿನ್ ಕಾಡು ಮರಗಳು ಇಲ್ಲ, ಅಷ್ಟು ಆಯಸ್ಸಿನ ಸಸ್ಯ ಅದು. ಹತ್ತು ಹದಿನೈದನೇ ತಲೆಮಾರಿನವೆಲ್ಲ ಇಂಡೋನೇಷ್ಯಾದಲ್ಲೆಲ್ಲ ಇದಾವೆ.
ಎಷ್ಟು ವರ್ಷದ ಸರ್? ಸರ್, ಇದಕ್ಕೆ ದನದ ಗೊಬ್ಬರ ಏನು ಹಾಕಿಲ್ಲ?
ಅದಕ್ಕೆ ಒಂದು ಹದಿನೈದು ವರ್ಷ ಆಯ್ತು. ಇದೆಲ್ಲ ನೋಡ್ರಿ, ಈಗ ನಾವು ಮಧ್ಯದಲ್ಲಿ ಒಂದು ಕೆರೆ ಕಟ್ಟಿದ್ದೀನಿ, ಪಾಂಡ್ ಮಾಡಿದ್ದೀನಿ ನೋಡ್ರಿ, ಕೆರೆ ಮಾಡಿದ್ದೀನಿ, ಗದ್ದೆಲ್ಲೇ ತೋಟ ಕಟ್ಟಿದ್ದೀವಿ. ನಮ್ದು ಪ್ಯಾಡಿ ಬೆಳೆಯೋ ಜಾಗ ಇದು, ನಾನೇ ತೋಟ ಮಾಡಿದ್ದೀವಿ. ಇದೆಲ್ಲ ನಾವು ಇದರೆಲ್ಲ ಭತ್ತ ಬೆಳಿತೀವಿ. ಅದ್ ಮಧ್ಯದಲ್ಲಿ ಒಂದು ಕೆರೆ ಕಟ್ಟಿದೆ ನೋಡ್ರಿ. ಈ ಸೀಸನ್ ಅಲ್ಲಿ ನನ್ನ ಕೆರೆ ನೀರ್ ಖಾಲಿ ಆಗ್ತೈತಾ? ನೀವು ಅದೇ ಒಂದ್ ಬಿಲಿಯನ್ ಕೋಟಿ ತಗೊಂಡಾಗ ಸುರಿದು ವೈಜ್ಞಾನಿಕವಾಗಿ ನೀವು ಏನ್ ಮಾಡಿದ್ರು ಏನ್ ಕಿಸಿಯಕ್ಕೂ ಆಗಲ್ಲ. ನೀವ್ ಎಷ್ಟ್ ಲಕ್ಷ ಅವೇನು ನೀವು ಸೀಸನ್ ಇದ್ದ ಬರ್ರಿ ತೋರಿಸ್ತೀನಿ. ನಮ್ಮ ಹಾಗೆಲ್ಲ ಮುರಿದೋಗ್ತಾ ಗಿಡ ಬಿದ್ದು ಅಷ್ಟು ಇಳುವರಿ ಇರುತ್ತೆ ನೋಡ್ರಿ. ಇವೆಲ್ಲ ಕೆಳಕೆಳಗೆ ಬರ್ತಾವ, ಅದ್ರಾಗೆಲ್ಲ ಲವಂಗ ಐತಿ. ಏನ್ ಮಾಡಕ್
ಅವ್ರು ನೋಡ್ರಿ ಸರ್ ಹೆಂಗ
ಅವ್ರ ಅಭ್ಯಾಸ ಅದು.
ನೋಡ್ರಿ. ಮರಾಠ ಮಗ್ಗ ಅಂದ್ರೆ ಇದೆಯಾ?
ಮರಾಠ ಮುಗ್ಗು.
ಇದ್ ನೋಡ್ರಿ, ಒಂದ್ ಸಾವಿರ ರೂಪಾಯಿ ಕೆಜಿ ಐತೆ. ಇದೇನಿಲ್ಲ, ಹರಿದ್ರೆ ಸಹ ಇನ್ನೂ ಒಂಚೂರು ದೊಡ್ಡ ಹಾಕ ಹರಿಬೋದು. ಬಹಳ ಸ್ಟ್ರಾಂಗ್ ಇರತ್ತೆ. ಬಾಯಿ ಹಾಕಿ ನೋಡ್ರಿ, ಇವೆಲ್ಲ ಎಂತೆಂತ ಸ್ಪೈಸ್ಗಳು.
ಏನ್ ಸರ್ ಇದು?
ಮರಾಠ ಮಗ್ಗ ಅಂದ್ರೆ ಇದೆಯಾ?
ಮಾರಾಟ ಮಾಡ್ತಾರೆ.
ಮರಾಠ ಮಗ್ಗ ಅಂತ ಇದ್ರಲ್ಲಿ ತಗಂತೀರಲ್ಲ, ಇವೇ ನೋಡ್ರಿ.
ಹಾಂ ಸರ್.
ಇದು ಒಂದ್ ಕೆಜಿಗೆ ಒಂದ್ ಸಾವಿರ ರೂಪಾಯಿ.
ಮಾರಾಟ ಮಗ್ ಕೊಡ್ರಮ್ಮಲ್ಲ ಅವು.
ಬಾಯ್ ತಿನ್ಬೋದಾ?
ಹಾ ತಿಂದ್ರಿ, ಅಯ್ಯೋ ಇವೆಲ್ಲ ತಿನ್ನ ಆರೋಗ್ಯದ ಎಷ್ಟು ಸುಧಾರಿಸುತ್ತೆ ನೋಡ್ರಿ ನೀವು.
ಪಲಾವ್ ಎಲ್ಲ ಹಾಕ್ತಾರಲ್ಲ,
ಇವನ್ ಬಾಯಿಗೆ ಹಾಕಿದ್ರೆ ನಿಮ್ಗೆ ಎಷ್ಟು ಆರೋಗ್ಯ ಸುಧಾರಿಸುತ್ತೆ, ನಾಲ್ಗೆ ಎಷ್ಟು ಸುಧಾರಿಸುತ್ತೆ ನೋಡ್ರಿ.
ಅಲ್ಲ, ಇದು ಸೊಪ್ಪು, ಇದು ಪಲಾವ್ ಹಾಕ್ತಾರಲ್ಲ, ಇದೇನಾ?
ಹಾ ಚಕ್ಕೆ ಬರುತ್ತೆ, ಸೊಪ್ಪು ಬರುತ್ತೆ.
ಪಲಾವ್ ಪಲಾವ್ ಎಲೆ.
ಇದು ಮೊಗ್ಗು ಮೊಗ್ಗಿ ಒಂದ್ ಸಾವಿರ ರೂಪಾಯಿ ಕೆಜಿ, ಚಕ್ಕೆಗೆ ಒಂದ್ ಮುನ್ನೂರು ರೂಪಾಯಿ ಕೆಜಿ.
ಪಲಾವ್ ಪಲಾವ್ ಎಲ್ಲ ಇದೇನಾ?
ಪಲಾವ್ ಹಾಕ್ಬೋದು ಇದು ಪಲಾವ್ ಎಲೆ.
ಪಲಾವ್ ಏನು ಪಲಾವ್ ಎಲೆ
ಇದೇ ಮರಾಠ ಮೊಗ್ಗು. ಇನ್ನೇನು ಇಂಥವನ್ನ ನಿಮ್ಗೆ ನೋಡ್ರಿ, ಒಂದೊಂದು ಮರನೇ ಮಾಡ್ಕೋಬೋದು. ಇನ್ನೇನ್ ನಿಮ್ಗೇನು ಏನ್ ಬೇಕು? ಫಸ್ಲು ಬರಲ್ಲ ಇಲ್ಲಿ ಅಡಿಕೆ ಮರ ನೋಡ್ರಿ, ಇದು ಅದೇನ್ ನೋಡ್ರಿ ಸುತ್ತ ಮರ ಇರೋದು ಹೌದಂದ್ರಿ. ಅಡಿಕೆ ಮರ ಹೆಂಗೈತೆ?
ಸರ್, ಇದು ಪಲಾವ್ ಎಲೆನಾ? ಹ್ಮ್, ಪಲಾವ್ ಎಲೆ.
ಹಾ ಅಲ್ಲ ಮರಾಠ ಮೊಗ್ಗು, ಮರಾಠ ಮೊಗ್ಗು ಪಲಾವ್ ಎಲೆ ಎಲ್ಲ ಒಂದೇ.
ಹಲೋ, ಹಾ ಹೌದಾ?
ಚಕ್ಕೆ ಚಕ್ಕೆ ತೆಗೆಯೋದ್ರಾಗ ಈ ತರ ಮಾಡ್ಕೊಳ್ರಿ.
ಹಾ ಹಾ ಹಾ.
ಇಲ್ಲಿ ಹೋಗೋರ ಡಾಕ್ಟ್ರಿ
ನಿಧಾನ ದಾಟಿ, ನಿಧಾನ ನಿಧಾನ, ಮೆಲ್ಲಕ್ ಮೆಲ್ಲಕ್ ಬನ್ನಿ, ನಿಧಾನ ಬನ್ನಿ.
ನೋಡಿ, ಇಂಥ ಬ್ಯಾಸಿಯಲ್ಲೂ ಇಲ್ಲೂ ನಮ್ಮ ನೀರು ಬರ್ತಾ ಐತಿ ಈಗ ಹೌದಾ?
ನೋಡ್ರಿ.
ಅದು.
ನೋಡ್ರಿ, ಇಷ್ಟು ಬ್ಯಾಸಿಯಲ್ಲ ನಮ್ ಕೆರೆ ಎಷ್ಟು ತುಂಬ್ಕೊಂಡೈತೆ ಹೌದಾ? ಹಾ ಈ ಮಾವಿನ ಮರ ಮೂವತ್ತೆಂಟು ವರ್ಷ ಅದ್ ನಾನು ನೆಟ್ಟು. ಇವೆಲ್ಲ ನೋಡ್ರಿ, ಇವೆಲ್ಲ ಅವಾಗೇನೋ ಗದ್ದೆ ಇದ್ದು, ಇಷ್ಟು ಕೆಳಕ್ ತೋಟ ಇದ್ದು. ಇವೆಲ್ಲ ಗದ್ದೆ ಐತೆ, ಒಂದ್ ಕೆರೆ ಕಟ್ವೆ. ಈ ಪಕ್ಷಿಗಳಿಗೆ ಕೆಲ ಬೇಕಾಗುತ್ತೆ, ನೀರ್ ಕುಡಿಯಕ್ಕೆ ಎಲ್ಲ ಅಂತೇಳಿ ಒಂದು. ಆ ಇದು ನೋಡ್ರಿ, ನೀರೇ ಖಾಲಿ ಆಗಲ್ಲ. ಒಂದ್ ಕಾಲದಲ್ಲಿ ಇದ್ರಲ್ಲಿ ನೀರೇ ಇರಲ್ಲ. ಈ ಕಾಡೆಲ್ಲ ಆದ್ರ ಮೇಲೆ ನಿಮ್ಗೆ ಇದ್ರಲ್ಲಿ ನೀರು ಖರ್ಚು ಆಗಲ್ಲ. ಕಾಡಿಗೆ ನೀರಿಗೆ ಅಷ್ಟು ನಂಟು. ನೀವು ಊರುಗಳಲ್ಲಿ ಒಂದ್ ಕೆರೆ ಕಟ್ರಿ, ಅದ್ರ ದಂಡೆಗಳಲ್ಲೆಲ್ಲ ಈ ತರ ಮರಗಳು ಮಾಡಿ ಅದ್ರಲ್ಲೇ ಹಬ್ಬ ಮಾಡ್ರಿ. ಈ ಭೂಮಿನೇ ಮಾಡ್ತೀರಾ, ಇನ್ನೊಂದೇನೋ ಹಬ್ಬಗಳು ಮಾಡ್ತೀರಲ್ಲ, ಕೆರೆ ದಂಡೆಲ್ಲೇ ಹಬ್ಬ ಮಾಡ್ರಿ. ಈ ತರ ಮರಗಳು ಬೆಳೆಸ್ಕೊಳ್ರಿ. ಬೇಸಿಗೆಲ್ಲ ಹೋಗಿ ಅದ್ರಲ್ಲೇ ಛಾತಾಕೆ ಮಲಗ್ರಿ, ಎಷ್ಟು ಖುಷಿ ಸಿಗತ್ತೆ. ಇದೆಲ್ಲ ನಾನೇ ಸೃಷ್ಟಿ ಮಾಡಿರೋ, ಅದನ್ನ ಸೃಷ್ಟಿ ಮಾಡಿರೋದು ನಾನಲ್ಲ, ನಾನು ಹಂಗೆ ಬಿಟ್ಟಿರೋದು. ಸೃಷ್ಟಿ ಮಾಡಕ್ ನಾನೇ ಯಾರು. ಇದು ನೋಡಿ, ಮಾವಿನ ಮರ ಮೂವತ್ತೆಂಟು ವರ್ಷ ಆಯ್ತು ನೆಟ್ಟು. ಇದ್ರ ಮೇಲೆ ಪೂರ್ತಿ ಗದ್ದೆ ಭತ್ತ ಬೆಳಿತಾ ಇದ್ದಾರೆ. ನಾವು ನೀವು ಹೆಂಗ್ ಜೋಳ ಇದೆಲ್ಲ ಬೆಳಿತೀರೋ ಆ ಥರ ನಾವು ಭತ್ತ ಬೆಳಿತಾ ಇದ್ದಾರೆ. ನೋಡ್ರಿ, ಇವತ್ತು ಯಾವ ಮಟ್ಟಕ್ಕೆ ಬಂದಿವಿ ಮೂವತ್ತು ವರ್ಷಕ್ಕೆ. ಮಾಡೋಕ್ಕಾಗಲ್ಲ.
ಮಾಡ್ಬೋದು.
ಈಗಲೂ ನಾವು ಜೋಳ ಬೆಳೆದೇನೋ ಗೊಬ್ಬರದ ಅಂಗಡಿಯವನ್ನೇ ಹೊಟ್ಟೆ ಇರ್ಬೇಕಾ?
ಜೋಳ, ರಾಗಿ.
ಅದು ಗೊಬ್ಬರದ ಅಂಗಡಿಯವನ್ನೇ ಸಾಕ್ಬೇಕಾ? ವರ್ಷ ಸ್ವಲ್ಪ ಸ್ವಲ್ಪ ನೆಡ್ರಿ, ಒಂದ್ ಹತ್ತು ವರ್ಷಕ್ಕೇನೋ ಒಂದ್ ಮಟ್ಟಕ್ಕೇನೋ ಬರುತ್ತೆ. ಇಚ್ಛಾಶಕ್ತಿ ಇದೆ, ಏನು ತೊಂದರೆ ಇಲ್ಲ. ನಾವು ಕಾಫಿ ಹೋಟ್ಲಿಗೆ ಹೋದ್ರೆ ಒಂದ್ ಐನೂರು ರೂಪಾಯಿ ಯಾವ ಮುಲಾಜಿಲ್ದ ಕಳೆದು ಬರ್ತೀವಿ.
ಹೌದು
ಒಂದ್ ಗಿಡ ಐದು ಗಿಡ ಬಂದ್ಬಿಡ್ತಾವಲ್ಲ ಐನೂರು ರೂಪಾಯಿ ಕೊಟ್ರೆ.
ಹೌದು.
ಯಾಕೆ ಮಾಡಬಾರ್ದು? ಇಚ್ಛಾಶಕ್ತಿ ಇದ್ರೆ ಮಾಡೋದು ದೊಡ್ಡ ಕೆಲಸ ನನ್ರಿ. ಹಾ
ಬೇಕಾ ಹಂಬಲ ಬೇಕದು.
ಮತ್ತೆ ಒಂದ್ ಮದ್ವೆ ಅಂತ ಹೇಳಿದ್ರೆ ಹತ್ತು ಲಕ್ಷ ಕಳಿತೀವಿ. ಹತ್ತು ಲಕ್ಷ ರೂಪಾಯಿ ಹಾಕ್ಬಿಟ್ರೆ ನೀವು ಹತ್ತು ಎಕರೆ ನೆಟ್ ಹೆಚ್ಚಾಗಿ ಬಿಡಷ್ಟು ಗಿಡ ಸಿಕ್ಬಿಡ್ತಾವೆ. ಸಿಗಲ್ಲ.
ಅಯ್ಯೋ,
ಆದಷ್ಟು ಹಣ್ಣಿಂದ ನೀವೇ ಗಿಡಗಳು ಮಾಡ್ಕೊಳ್ರಿ, ನೆಡ್ತಾ ಹೋಗ್ರಿ.
ಹೊಲಕ್ಕೆ ಹೋಗಿ ಮನೆ ಕಟ್ರಿ, ಅಲ್ಲೇ ಇರ್ರಿ, ಅಲ್ಲೇ ಬದುಕ್ರಿ.
ಮಳೆಗಾಲ ಜಾಸ್ತಿ.
ಆ ಕೇರಿ ಮನೆಗಳು ಏನಕ್ ಬೇಕು? ಆ ಸೊಳ್ಳೆ ಕಡ್ಸ್ಕೊಂಡ್ ಬರೇ ಆ ಗಲೀಜಲ್ಲಿ ಯಾಕೆ ಇರ್ತೀರಾ? ಶುದ್ಧವಾಗಿರುತ್ತಲ್ಲ ಹಳ್ಳಿ ತೋಟ, ತೋಟದೊಳಗೆ ಒಂದು ಗುಡಿಸ್ಲು ಕಟ್ರಿ ಸಾಕು, ಯಾಕಿರ್ಬಾರ್ದು? ನೀವು ಬಯಲ್ಸೀಮೆ ರೈತರುಗಳೆಲ್ಲ ಬಹಳ ಬದಲಾಗ್ಬೇಕು. ನೀವು ಚಳುವಳಿಗಳು ಅವು ಇವು ಏನ್ ಮಾಡಿರಲ್ಲ, ನಿಮ್ಮ ಒಳಗೆ ಚಳುವಳಿ ಶುರು ಆಗ್ಬೇಕು. ನೀವು ಬದಲಾಗದೆ ಬದುಕಿಲ್ಲ ನಿಮ್ಗೆ, ಇನ್ನೂ ಕೆಳಗೆ ಹೋಗ್ತೀರಾ ನೀವು. ಇಷ್ಟೇ ಅಲ್ಲ, ಇನ್ನೂ ಕೆಳಗೆ ಹೋಗ್ತೀರಾ. ಎಲ್ಲೋ ಒಂದ್ ಭ್ರಮೆನಲ್ಲಿ ಬಹಳ ಜನ ರೈತರುಗಳಿಗೆ ನನ್ನ ಮಕ್ಳಿಗೆ ಎಜುಕೇಶನ್ ಎಜುಕೇಶನ್ ಹೋಗ್ತಾರೆ, ಬಹಳ ತಲೆ ಕೆಡ್ಸ್ಕೊಬೇಡ್ರಿ, ತೋಟಕ್ಕೆ ಕಳ್ಸ್ರಿ. ರೈಟ್ ಟೈಮ್ ಈಗ ನಿಮ್ ಮಕ್ಳನ್ನ ನೀವು ತೋಟಕ್ಕೆ ಕಳ್ಸಕ್ ರೈಟ್ ಟೈಮ್ ಈಗ. ಯಾಕೆಂತೇಳಿ ಇನ್ನೊಂದು ಇಪ್ಪತ್ತು ವರ್ಷಕ್ಕೆ ಎರಡು ಎಕರೆ ಇದ್ದವನ್ ಪುಣ್ಯಾತ್ಮನ ಕಾಲ ಬರುತ್ತಲ್ಲ, ಅಷ್ಟೊತ್ತಿಗೆ ಅವ್ರು ಅಲ್ಲಿ ಇರ್ತಾರೆ.
ಹ್ಮ್.